ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿದಿನ ಆಕಾಶ ನೋಡ್ತೀವಿ, ಆದರೆ ಅದರ ಹಿಂದಿನ ಒಂದು ದೊಡ್ಡ ರಹಸ್ಯದ ಬಗ್ಗೆ ಯಾವತ್ತಾದ್ರೂ ಯೋಚನೆ ಮಾಡಿದೀವಾ? ಇವತ್ತು ನೋಡಕ್ಕೆ ತುಂಬಾ ಸರಳ ಅಂತ ಅನ್ಸೋ, ಆದರೆ ಅಷ್ಟೇ ಕುತೂಹಲ ಕೆರಳಿಸೋ ಒಂದು ಪ್ರಶ್ನೆಗೆ ಉತ್ತರ ಕಂಡುಹಿಡಿಯೋಣ. ಈ ಪ್ರಶ್ನೆ ನಮ್ಮೆಲ್ಲರ ತಲೆಯಲ್ಲೂ ಒಂದಲ್ಲ ಒಂದ್ಸರಿ ಬಂದೇ ಇರುತ್ತೆ ಅಲ್ವಾ? ಆಕಾಶ ನೋಡಿದ್ರೆ ನೀಲಿ ಬಣ್ಣ, ಆದ್ರೆ ಅಲ್ಲೇ ತೇಲೋ ಮೋಡಗಳು ಮಾತ್ರ ಬೆಳ್ಳಗೆ. ಯಾಕೆ ಹೀಗೆ? ಬನ್ನಿ, ಇದ್ರ ಹಿಂದಿರೋ ಸಿಂಪಲ್ ಸೈನ್ಸ್ ಏನು ಅಂತ ಇವತ್ತು ತಿಳ್ಕೊಳ್ಳೋಣ. ಈ ಇಡೀ ರಹಸ್ಯದ ಉತ್ತರ ಇದೆಯಲ್ಲ, ಅದು ಒಂದೇ ಒಂದು ಸರಳ ವೈಜ್ಞಾನಿಕ ವಿಚಾರದಲ್ಲಿ ಅಡಗಿದೆ. ಅದೇನಂದ್ರೆ ಪಾರ್ಟಿಕಲ್ಸ್, ಅಂದ್ರೆ ಕಣಗಳ ಸೈಜ್. ಹೌದು, ಆಕಾಶಕ್ಕೂ ಮೋಡಗಳ ಬಣ್ಣಕ್ಕೂ ಇರೋ ವ್ಯತ್ಯಾಸಕ್ಕೆ ಇದೇ ಮೂಲ ಕಾರಣ. ಇದು ಹೆಂಗ್ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಎಲ್ಲದಕ್ಕೂ ಮೂಲವಾಗಿರೋ ಒಂದೇ ಒಂದು ನಿಯಮ ಅಂದ್ರೆ ಇದು. ಸ್ಕ್ಯಾಟರ್ ಆಗೋ ಬೆಳಕಿನ ಬಣ್ಣ ಅದನ್ನ ಸ್ಕ್ಯಾಟರ್ ಮಾಡ್ತಿರೋ ಕಣಗಳ ಸೈಜ್ ಮೇಲೇನೆ ನಿಂತಿರುತ್ತೆ. ಈ ಒಂದು ಪಾಯಿಂಟ್ ನೆನ್ಪಲ್ಲಿಟ್ಕೊಳ್ಳಿ, ಯಾಕಂದ್ರೆ ನಮ್ಮ ಇಡೀ ವಿವರಣೆ ಇದರ ಮೇಲೆಯೇ ನಿಂತಿರೋದು. ವಿಜ್ಞಾನದಲ್ಲಿ ಈ ಪ್ರಕ್ರಿಯೆಯನ್ನ ಲೈಟ್ ಸ್ಕ್ಯಾಟರಿಂಗ್ ಅಥವಾ ಬೆಳಕಿನ ಚದುರುವಿಕೆ ಅಂತ ಕರೀತಾರೆ. ಅಂದ್ರೆ ಸೂರ್ಯನಿಂದ ಬರೋ ಬೆಳಕು ವಾತಾವರಣದಲ್ಲಿರೋ ಗ್ಯಾಸ್ ಮತ್ತು ಧೂಳಿನ ಕಣಗಳಿಗೆ ಡಿಕ್ಕಿ ಹೊಡೆದಾಗ ಅದು ಎಲ್ಲ ಕಡೆ ಹರಡ್ಕೊಳ್ಳುತ್ತೆ. ಇದನ್ನೇ ಚದುರುವಿಕೆ ಅನ್ನೋದು. ಸರಿ, ಹಾಗಾದ್ರೆ ಈ ಪ್ರಿನ್ಸಿಪಲ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಮೊದಲನೇ ಕೇಸ್, ವಾತಾವರಣದಲ್ಲಿ ತುಂಬಾನೇ ಸಣ್ಣ ಕಣಗಳಿದ್ದಾಗ ಏನಾಗುತ್ತೆ? ಇಲ್ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ನಮ್ಮ ವಾತಾವರಣದಲ್ಲಿರೋ ಗ್ಯಾಸ್ ಮಾಲಿಕ್ಯೂಲ್ಸ್ ತರಹ ಅತಿ ಸಣ್ಣ ಕಣಗಳಿವೆ ಅಲ್ಲ, ಅವು ಚಿಕ್ಕ ವೇವ್ಲೆಂತ್ ಇರೋ ನೀಲಿ ಬೆಳಕನ್ನ ಬೇರೆಲ್ಲ ಬಣ್ಣಗಳಿಗಿಂತ ಜಾಸ್ತಿ ಚೆದುರಿಸುತ್ತೆ. ಇದೇ ನೋಡಿ ಆಕಾಶ ನೀಲಿಯಾಗಿ ಕಾಣೋದಕ್ಕೆ ಮೇನ್ ಕಾರಣ. ಓಕೆ, ಈಗ ಮುಂದಿನ ಸ್ಟೆಪ್ಪಿಗೆ ಹೋಗೋಣ. ವಾತಾವರಣದಲ್ಲಿರೋ ಕಣಗಳು ಸ್ವಲ್ಪ ದೊಡ್ಡ ಸೈಜ್ನಲ್ಲಿದ್ದಾಗ ಏನಾಗುತ್ತೆ ನೋಡೋಣ. ಕಣಗಳ ಸೈಜ್ ಜಾಸ್ತಿ ಆಗ್ತಾ ಹೋದ ಹಾಗೆ ಅವು ಉದ್ದವಾದ ವೇವ್ಲೆಂತ್ ಇರೋ ಬಣ್ಣಗಳನ್ನ, ಅಂದ್ರೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳನ್ನ ಜಾಸ್ತಿ ಸ್ಕ್ಯಾಟರ್ ಮಾಡಕ್ಕೆ ಶುರು ಮಾಡುತ್ತವೆ. ಸಂಜೆ ಹೊತ್ತು ಸೂರ್ಯ ಮುಳುಗುವಾಗ ಆಕಾಶ ಯಾಕೆ ಕೆಂಪಾಗಿ ಕಾಣುತ್ತೆ ಅನ್ನೋದಕ್ಕೂ ಇದೇ ಕಾರಣಗಳಲ್ಲಿ ಒಂದು. ಈಗ ನಾವು ಕೊನೆಯ ಮತ್ತು ತುಂಬಾನೇ ಮುಖ್ಯವಾದ ಭಾಗಕ್ಕೆ ಬಂದಿದ್ದೇವೆ. ನಮ್ಮ ಇವತ್ತಿನ ರಹಸ್ಯವನ್ನ ಬಗೆಹರಿಸೋ ಫೈನಲ್ ಕ್ಲೂ ಇಲ್ಲೇ ಇದೆ. ಕಣಗಳು ಇನ್ನೂ ದೊಡ್ಡದಾದ್ರೆ ಏನಾಗುತ್ತೆ? ಇದೇ ನೋಡಿ ಗೇಮ್ ಚೇಂಜರ್. ಕಣಗಳು ತುಂಬಾನೇ ದೊಡ್ಡದಾದಾಗ ಅವು ಯಾವುದೋ ಒಂದು ನಿರ್ದಿಷ್ಟ ಬಣ್ಣವನ್ನ ಜಾಸ್ತಿ ಚೆದುರಿಸಲ್ಲ. ಅದರ ಬದಲು ಅವುಗಳಿಂದ ಸ್ಕ್ಯಾಟರ್ ಆಗೋ ಬೆಳಕು ಬಿಳಿಯಾಗಿ ಕಾಣುತ್ತೆ. ಹಾಗಾದ್ರೆ ಈ ಬಿಳಿ ಬೆಳಕು ಹೇಗೆ ಹುಟ್ಕೊಳ್ಳುತ್ತೆ? ನೋಡಿ, ಮೋಡಗಳಲ್ಲಿರೋ ನೀರಿನ ಹನಿಗಳಂತಹ ದೊಡ್ಡ ಕಣಗಳಿಗೆ ಸೂರ್ಯನ ಬೆಳಕು ಬಿದ್ದಾಗ ಅವು ಬೆಳಕಿನ ಎಲ್ಲಾ ಬಣ್ಣಗಳನ್ನ, ಅಂದ್ರೆ ಕೆಂಪು, ಹಸಿರು, ನೀಲಿ ಎಲ್ಲವನ್ನೂ ಸಮಾನವಾಗಿ ಎಲ್ಲಾ ಕಡೆ ಚದುರಿಸ್ತವೆ. ಈ ಎಲ್ಲಾ ಬಣ್ಣಗಳು ಒಟ್ಟಿಗೆ ಸೇರಿ ನಮ್ಮ ಕಣ್ಣಿಗೆ ಬಿದ್ದಾಗ ನಮ್ಗೆ ಕಾಣಿಸೋದು ಬಿಳಿ ಬಣ್ಣ.
ಸರಿ, ಈಗ ನಾವು ಕಲ್ತ ಈ ಎಲ್ಲಾ ವಿಚಾರಗಳನ್ನ ಒಟ್ಟು ಸೇರಿಸಿ ನಮ್ಮ ಮೊದಲ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೇ ಬಿಡೋಣ.
ಹಾಗಾದ್ರೆ ಉತ್ತರ ಇಲ್ಲೇ ಇದೆ ನೋಡಿ. ಆಕಾಶದಲ್ಲಿರೋದು ತುಂಬಾನೇ ಸಣ್ಣ ಕಣಗಳು, ಹಾಗಾಗಿ ಅವು ನೀಲಿ ಬೆಳಕನ್ನ ಜಾಸ್ತಿ ಚದುರಿಸುತ್ತೆ. ಅದಕ್ಕೆ ಆಕಾಶ ನೀಲಿಯಾಗಿ ಕಾಣೋದು. ಇನ್ನೊಂದು ಕಡೆ ಮೋಡಗಳಲ್ಲಿರೋದು ದೊಡ್ಡ ದೊಡ್ಡ ನೀರಿನ ಹನಿಗಳು. ಅವು ಬೆಳಕಿನ ಎಲ್ಲ ಬಣ್ಣಗಳನ್ನ ಸಮವಾಗಿ ಚದುರಿಸೋದ್ರಿಂದ ಅವು ಬಿಳಿಯಾಗಿ ಕಾಣುತ್ತೆ. ಎಷ್ಟು ಸಿಂಪಲ್ ಅಲ್ವಾ? ಹಾಗಾಗಿ ಇವತ್ತಿನ ಈ ಇಡೀ ವಿಶ್ಲೇಷಣೆಯಿಂದ ನಾವು ಕಲಿಬೇಕಾದ ಒಂದೇ ಒಂದು ಪಾಠ ಅಂದ್ರೆ, ಸ್ಕ್ಯಾಟರ್ ಆಗೋ ಬೆಳಕಿನ ಬಣ್ಣ ಅದನ್ನ ಸ್ಕ್ಯಾಟರ್ ಮಾಡ್ತಿರೋ ಕಣಗಳ ಸೈಜ್ ಮೇಲೇನೆ ಸಂಪೂರ್ಣವಾಗಿ ಡಿಪೆಂಡ್ ಆಗಿರುತ್ತೆ. ಇದು ಬರೀ ಆಕಾಶ, ಮೋಡಗಳು ಮಾತ್ರ ಅಲ್ಲ, ಪ್ರಕೃತಿಯ ಇನ್ನೂ ಅನೇಕ ವಿದ್ಯಮಾನಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದೆ. ನಾವು ಕಲ್ತಿರೋ ಪ್ರಕಾರ ಭೂಮಿಯಲ್ಲಿರೋ ಸಣ್ಣ ಕಣಗಳು ಆಕಾಶವನ್ನ ನೀಲಿಯಾಗಿಸಿದ್ರೆ ಮಾರ್ಸ್ ಅಂದರೆ ಮಂಗಳ ಗ್ರಹದ ಆಕಾಶ ಯಾಕೆ ಕೆಂಪಾಗಿದೆ? ಹಾಗಾದರೆ ಅಲ್ಲಿರೋ ವಾತಾವರಣದ ಕಣಗಳ ಸೈಜ್ ಹೇಗಿರ್ಬೋದು? ಇದರ ಬಗ್ಗೆ ಒಮ್ಮೆ ಯೋಚಿಸಿ ನೋಡಿ. ಬಹುಶಃ ಮುಂದೊಂದು ದಿನ ಇದ್ರ ಬಗ್ಗೆನೇ ಮಾತಾಡೋಣ. ನೋಡಿದ್ದಕ್ಕೆ ಧನ್ಯವಾದಗಳು.